ಗಜೇಂದ್ರ, ಇಡೀ ಕರ್ನಾಟಕ ಡಾನ್ಗಳನ್ನ ಪುರ ಮೇಲೆ ಮಾಡಿ ಈ ನಂಜೇಗೌಡನ ಕೋಟೆ ಒಳಗಡೆ ಗರ್ವದಿಂದ ಕಡೆ ಗರ್ವದಿಂದ ಗರ್ಜಿಸಿ ದೊಡ್ಡ ಸೂರ ಸರ್ದಾರನನ್ನು ಸಟ್ಟು ಹೊಡೆದು ಹೋದೇನೋ ಅಲ್ಕಣ್ಣ ಮಗನೇ. ಈ ಶೇರಿನ ಪ್ರತಿಕಾರವಾಗಿ ನಾನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಮಾರುವ ನಂಜೇಗೌಡನೇ ಅಲ್ಲ. ಸರೋಜ, ಸರೋಜ,
ಗೌರಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ನನ್ನನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ.
ನಿನ್ನಂತ ನೀತಿಗೆಟ್ಟವಳಿಗೆ ನನ್ನ ಮನೆಯಲ್ಲಿ ಸ್ಥಳವಿಲ್ಲ.
ಗೌರಿ, ದಯವಿಟ್ಟು ಆ ರೀತಿ ಹಾಗೆ ಅನ್ನಬೇಡಿ. ಗೌರಿ, ನಿಮ್ಮ ಮನೆಯಲ್ಲಿ ನಾನು ನಿಮ್ಮ ಹೆಂಡತಿಯಾಗಿ ಇಟ್ಟುಕೊಳ್ಳದಿದ್ದರೂ ಪರವಾಗಿಲ್ಲ, ನಿಮ್ಮ ಸೂರೆಯಾಗಿರುತ್ತೇನೆ. ನಿಮ್ಮ ಸೂರೆಯಾಗಿ ಇಟ್ಟುಕೊಳ್ಳದಿದ್ದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕಸ ಮುಸುರೆ ಬೇಕಾದರೂ ತೆಗೆದುಕೊಂಡು ಬಿದ್ದಿರುತ್ತೇನೆ. ದಯವಿಟ್ಟು ಹಾಗೆ ಅನ್ನಬೇಡಿ ಗೌರಿ, ಹಾಗನ್ನಬೇಡಿ.
ಗಂಡನ ಮನೆಯಲ್ಲಿ ಅರಸನಾಗಿ ಉಣ್ಣುವುದು ಬಿಟ್ಟು ಗೌಡನ ಗೌಡನ ಮನೆಯಲ್ಲಿ ಆಳಾಗಿ ದುಡಿಯುವುದೆಂದರೆ ನನಗೆ ದುಃಖವೆನಿಸುತ್ತದೆ. ಈ ಕೆಟ್ಟ ವಿಚಾರ ಬಿಟ್ಟು ಎಲ್ಲಾದರೂ ಹೋಗು.
ಆಯ್ತು ರಾಜ, ಹಾದಿ ಬಿಟ್ಟ ಹಾದರದ ಹೆಣ್ಣಿಗೆ ಸಾವೇ ಸರಿಯಾದ ಶಿಕ್ಷೆ. ಹೌದು, ಸಾಯೋದಕ್ಕಿಂತ ಮುಂಚೆ ನಿಮ್ಮನ್ನು ಕೊಂದು ಹಾಕಲು ನನ್ನ ಮಾವ ರಣವಿಕ್ರಮ್ ಬರ್ತಾ ಇದ್ದಾರೆ. ಅವರನ್ನು ನಾನು ಕೊಂದು ಸಾಯುತ್ತೇನೆ. ಕೊಡಿ ಗೌರಿ, ಆ ಬಂದೂಕನ್ನು ನನ್ನ ಕೈಯಲ್ಲಿ ಕೊಡಿ.
ತೆಗೆದುಕೋ ಸರೋಜ, ಈಗಲೇ ಹೋಗಿ ನಿನ್ನ ಗಂಡ ಹಾಗೂ ನಿನ್ನ ಮಾವನ ರುಂಡ ಕತ್ ಕತ್ತರಿಸಿ ಅವರ ಪ್ರಾಣ ತೆಗೆದು ಬಾ.
ಥು, ನೀಚ, ನನ್ನಂತ ಅಮಾಯಕರ ಹೆಣ್ಣೆಯ ಬಾಳಲ್ಲಿ ಎಷ್ಟೊಂದು ಆಟ ಆಡಿದ್ದೀಯ ನೀನು. ನಿನ್ನನ್ನು ನಾನು ಸುಮ್ಮನೆ ಬಿಡುತ್ತೇನೆ ಎಂದು ತಿಳಿದುಕೊಂಡುವೆನು? ಅದು ಎಂದಿಗೂ ಸಾಧ್ಯವಿಲ್ಲ. ನಿನ್ನಂತವರನ್ನು ಸುಟ್ಟು ಬೂದಿ ಮಾಡಿದಾಗಲೇ ನನ್ನ ಹೆಸರಿಗೆ ಶಾಂತಿ ಸಿಗುವುದು.
ನಿನ್ನ ಸೊಟ್ಟು ಹಾಕಲು ನಿನ್ನ ಗಂಡ ಹಿಂದೆ ಬರ್ತಾನೆ, ಸ್ವಲ್ಪ ತಿರುಗಿ ನೋಡು.
ಯಾರು ಯಾರು ನೀವು?
ನೀನೇ ಸೂರ್ಯನೆಂದು ಹಾರಾಡಬೇಡ. ನಿನ್ನಂತ ಮಾನಗೆಟ್ಟವನಿಗೆ ಇಷ್ಟೊಂದು ಪುಗರಿರಬೇಕಾದರೆ ಈ ನಂಜೇಗೌಡನಿಗೆ ಇನ್ನಷ್ಟು ಇರಬೇಕು. ಅಂದ ಮೇಲೆ ನೀನಿನ್ನು ಬದುಕಿರಬಾರದು. ನೆನೆಸಿಕೋ ನಿನ್ನ ಗಂಡನನ್ನು.
ಅಯ್ಯೋ ದೇವರೇ, ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾನೆ. ನನ್ನ ಅಕ್ಕ ತಂಗಿಯರೇ, ನಾ ಮಾಡಿದ ತಪ್ಪನ್ನು ಯಾರು ಮಾಡಬೇಡಿ ನೀವು. ಹೆಗ್ಗಂಡ ಕುರುಡನೇ ಆಗಲಿ, ಕುಂಟನೇ ಆಗಲಿ, ಸುಳ್ಳನೇ ಆಗಲಿ, ಏನೇ ಆಗಲಿ, ಅವನೇ ದೇವರೆಂದು ಪೂಜಿಸಬೇಕು ಈ ಸಮಾಜದಲ್ಲಿ. ಗಂಡನಿಗೆ ಮೋಸ ಮಾಡಿದ ಹೆಣ್ಣಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರದು, ಬದುಕಬಾರದು. ಹೌದು, ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾನೆ. ಅಯ್ಯೋ ಅಮ್ಮ, ಗಂಡ.
ಇಡೀ ರೌಡಿಗಳಿಗೆ ನಾನೇ ಮಹಾರಾಜ. ಇಲ್ಲಿಗೆ ನಿನ್ನ ಕತೆ ಮುಗಿಯಿತು. ನಾವು ಮಾಡಿದ್ದೆ ಮಜಾ, ಕೊಟ್ಟಿದ್ದೆ ಸಜಾ. ಹೇ ರಾಜ, ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಕರೆದುಕೊಂಡು ಬಂದು ನನ್ನ ಸರ್ವಾಸ್ತಿಯನ್ನು ನಾನು ದಕ್ಕಿಸಿಕೊಳ್ಳಬೇಕು. ಬಾ ರಾಜ, ಹೋಗುತ್ತಾನೆ ನಾನಿನ್ನು.